ನೋಡಿ, ಮಂಡಕ್ಕಿ ದೋಸೆ ಹತ್ತಿಯಷ್ಟೇ ಮೃದುವಾಗಿ ಹೇಗೆ ಬಂದಿದ್ದಾವೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದ್ದಾವೆ ನೋಡಿ. ಎರಡು ಸೈಡ್ ಬೇಕಾದ್ರೂ ನೀವು ಬೇಯಿಸ್ಕೋಬೋದು, ಒಂದೇ ಸೈಡ್ ಬೇಕಾದರೂ ಬೇಯಿಸ್ಕೊಳ್ದು. ಸೂಪರಾಗಿದ್ದಾವೆ ನೋಡಿ, ಸ್ಮೂತಾಗಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ಹಾಂ, ಕೇಕು ನೋಡಿ, ಕೇಕು. ಏನು ಮಾಡಲಿ? ಏ ಜೋರ್ಲೆ ಹೇಳು. ನೋಡಿ ಫ್ರೆಂಡ್ಸ್, ಕೇಕ ಅಲ್ಲಿ ಕೊಡ್ಬೇಕಂತ ಹೇಳಿ ಪಾಸ್ ಮಾಡ್ಬೇಕಂತೆ. ನೋಡಿ, ಕರ್ಚಿಕಾಯಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ ಫ್ರೆಂಡ್ಸ. ಈಗ ಇನ್ನು ತಿಂಡಿ ಮಾಡಬೇಕು. ಶ್ರೇಯನ್ಗೆ ತಿಂಡಿ ಮಾಡಿಕೊಟ್ಟೆ, ತಿಂಡಿ ತಿಂದು ಹೋದ್ಲು. ಒಂದು ರೆಸಿಪಿ ಮಾಡಿದೆ ಆಲ್ರೆಡಿ. ರೆಸಿಪಿ ಬೆಳಗ್ಗೆನೇ ಮಾಡಿದೆ. ಇಲ್ಲ ಫ್ರೆಂಡ್ಸ್, ಬೆಳಗ್ಗೆ ಅಂದರೆ ನಿನ್ನೆ ಸಾಯಂಕಾಲ ಅಕ್ಕಿ ಎಲ್ಲ ನೆನೆ ಇಟ್ಟು ರುಬ್ಬಿಟ್ಟಿದ್ವಿ. ಈಗ ಬೆಳಗ್ಗೆ ನಾನು ಮಂಡಕ್ಕಿ ದೋಸೆ ಮಾಡಿದ್ದೀನಿ. ತಿಂಡಿಗೆ ಆಯಿತು, ಇದಕ್ಕಾಯಿತು ಅಂಥೇಳಿ ರೆಸಿಪಿನೂ ಆಗುತ್ತೆ, ತಿಂಡಿನೂ ಆಗುತ್ತೆ ಅಂಥೇಳಿ ನಿಮ್ಮೊಟ್ಟಿಗೆ ಅದನ್ನು ಶೇರ್ ಮಾಡ್ಕೊತೀನಿ. ಈಗ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಜಮಾನ್ರು ಬಂದಿದ್ದಾರೆ, ಹಿಂದೆ ಶೆಡ್ಡಲ್ಲಿ ಏನೋ ಮಾಡ್ತಾಯಿದ್ದಾರೆ. ಹಾಗಾಗಿ ಈಗ ಅವ್ರಿಗೆ ತಿಂಡಿ ಕೊಡ್ತೀನಿ, ನಾನು ತಿಂಡಿ ತಿಂತೀನಿ ಫ್ರೆಂಡ್ಸ. ತಿಂಡಿ ತಿಂದಮೇಲೆ ಬಟ್ಟೆ ಪಾತ್ರೆ ಎಲ್ಲ ಕೆಲಸ ಇರುತ್ತೆ, ಕೆಲಸ ಮಾಡ್ತೇನೆ, ಮತ್ತೆ ಬರ್ತೇನೆ ನಿಮ್ಮ ಮುಂದೆ. ನೋಡಿ, ಬೆಳಗ್ಗೆ ಇವತ್ತು ತಿಂಡಿಗೆ ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮಂಡಕ್ಕಿ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಈ ಕಡೆ ಇದು ಮಾಡಿದ್ದೆ, ಟೊಮೆಟೊ ಗೊಜ್ಜಿತ್ತು ಸ್ವಲ್ಪ, ಅದನ್ನು ಕೂಡ ಟೊಮೆಟೊ ಗೊಜ್ಜು ಮತ್ತು ದೋಸೆ. ನೋಡಿ, ದೋಸೆ ಯಾವ ಥರ ಬಂದಿದೆ, ಸೂಪರ್ ಬಂದಿದೆ ಮಾತ್ರ, ಟೇಸ್ಟಿಯಾಗಿದ್ದಾವೆ. ಎರಡು ಸೈಡ್ ಬೇಕಂದರೆ ಎರಡು ಸೈಡ್ ಕೂಡ ಬೇಯಿಸ್ಕೋಬೋದು, ಇಲ್ಲ ನಮಗೆ ಒಂದೇ ಸೈಡ್ ಇರಲಿ ಅನ್ನೋರು ಒಂದೇ ಸೈಡ್ ಕೂಡ ಬೇಯಿಸ್ಕೋಬೋದು. ನೋಡಿ, ನಾನು ಒಂದೊಂದೇ ಸೈಡ್ ಎಲ್ಲ ಬೇಯಿಸಿದ್ದೀನಿ ಆಲ್ರೆಡಿ. ಈಗ ಯಜಮಾನ್ರಿಗೆ ತಿಂಡಿ ಹಾಕಿಕೊಡ್ತೀನಿ, ಅವ್ರಿಗೆ ಲೇಟ್ ಆಗುತ್ತೆ ಹೋಗೋದಕ್ಕೆ ಫ್ರೆಂಡ್ಸ್. ಅದಕ್ಕೆ ನೋಡಿ, ಮಸ್ತಾಗಿ ಕಲರ್ ಅಂತೂ ಸೂಪರಾಗಿ ಬರ್ತಾಯಿದೆ ಅಂತ. ನೋಡಿ ಫ್ರೆಂಡ್ಸ್, ಎರಡು ಸೈಡ್ ಬೇಯಿಸ್ತೀನಿ ಅಂದರೆ ಎರಡು ಸೈಡ್ ಬೇಯಿಸ್ಬೋದು, ಇಲ್ಲ ಅಂದರೆ ಒಂದೇ ಸೈಡ್ ಆದರೂ ಬೇಯಿಸ್ಬೋದು.
ಬರುವಾಗ ಅಲ್ಲೇ ಬರುವ ಮತ್ತೆ ಬೇಡ ಬಿಡಪ್ಪ.
ನೋಡಿ, 1 ನಿಮಿಷ ಅಥವಾ 30 ಸೆಕೆಂಡ್ ಹಾಗೆ ಮುಚ್ಚಳ ಮುಚ್ಚಿ ಮತ್ತೆ ಇದನ್ನು ಮಾಡ್ತೇನೆ.
ಅಲ್ಲಿ ಬೈಪಾಸ್ಗೆ ಹೋಗೋದೇ ಬೇಡ. ಅದೇ ಬೈಪಾಸ್ಗೆ ಹೋಗೋದೇ ಬೇಡ, ಹಾವೇರಿಗೆ ಹೋಗೋದು ಬೇಡ ಮಿರ್ಚಿ ಒಳಗೆ.
ನೋಡಿ, ಈಗ ಒಂದು ನಿಮಿಷ ಆಗಿಲ್ಲ ಫ್ರೆಂಡ್ಸ, ಒಂದು 45 ಸೆಕೆಂಡ್ ತನಕ ಆಯ್ತು ಅಂತ ಅನಿಸುತ್ತೆ. ಸ್ವಲ್ಪ ಮೇಲ್ಗಡೆಯಿಂದ ಈ ಥರ ಎಣ್ಣೆ ಹಾಕಿದೆ ನೋಡಿ. ಈಗ ತಕ್ಕೋಬೋದು. ಇದನ್ನು ಕೂಡ ನಾನು ಒಂದೇ ಸೈಡ್ ಬೇಯಿಸಿದರೆ ತುಂಬ ಸ್ಮೂತಾಗಿ ಸೆಟ್ ದೋಸೆ ಥರ ಬರ್ತವೆ. ಎರಡು ಸೈಡ್ ಬೇಯಿಸಿದರೆ ಯಾರಿಗಾದ್ರೂ ಗಟ್ಟಿ ಬೇಕಂದರೆ ಈ ಥರ ನೋಡಿ ತುಂಬ ಮಸ್ತಾಗಿ ಬಂದಿದೆ ಫ್ರೆಂಡ್ಸ. ನೋಡಿ, ಈಗ ಯಜಮಾನ್ರಿಗೆ ತಿಂಡಿ ಹಾಕಿಕೊಡ್ತೇನೆ, ಟೈಮ್ ಆಗಿದೆ ಆಲ್ರೆಡಿ. ನೋಡಿ, ದೋಸೆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿ ಬಂದಿದೆ. ನಾವು ಒಂದೇ ಕಡೆ ಬೇಕಾದ್ರೂ ಬೇಯಿಸ್ಕೋಬೋದು. ನೋಡಿ, ತೆಗೆದು ತೋರಿಸ್ತಾ ಇದ್ದೀನಿ. ಈ ಕಡೆ ಒಂದೇ ಕಲರ್ ಒಂದೇ ಕಡೆ ಬೇಯಿಸಿದರೆ ವೈಟಾಗಿ ಬರುತ್ತೆ, ಎರಡು ಸೈಡ್ ಬೇಯಿಸಿದ್ರೆ ಅಂದರೆ ಈ ಥರ ಬರುತ್ತೆ. ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಅಷ್ಟೇ ಸ್ಮೂತಾಗಿ ಬರ್ತಾವು, ಹತ್ತಿ ಥರ ನೋಡಿ ಕಾಣ್ತಿರ್ಬೋದಲ್ಲ, ಹತ್ತಿ ಥರ ಬರ್ತಾವು ಮಂಡಕ್ಕಿ ದೋಸೆ. ನೀವು ಒಮ್ಮೆ ಟ್ರೈ ಮಾಡಿ ಯಜಮಾನ್ರಿಗೆ ಹಾಕಿ ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈಗ ಬೆಳಗ್ಗೆ ತಿಂಡಿ ಅದು ಎಲ್ಲ ಆಯಿತು. ಇಲ್ಲಿ ವೈಟ್ ಕಲರ್ದೊಂದು ಲಂಗ ಇದೆ ನೋಡಿ, ಸ್ವಲ್ಪ ದೊಡ್ಡದಾಗಿದೆ ಇದು. ಅವರಿಗೆ 2 ಇಂಚು ಹಿಡಿಲಿಕ್ಕೆ ಕೊಟ್ಟಿದ್ದಾರೆ, 2 ಇಂಚು ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಗಿಡ್ಡ ಮಾಡಬೇಕಂತೆ. ಇಲ್ಲಿ ಗಿಡ್ಡ ಮಾಡಿದರೆ ಏನಾಗುತ್ತೆ, ಸೊಂಟದ ಹತ್ರ ತುಂಬ ಟೈಟ್ ಆಗುತ್ತೆ. ಅದಕ್ಕಾಗಿ ನಾನು ಯಾವಾಗಲೂ ಇಲ್ಲೇ ಗಿಡ್ಡ ಮಾಡೋದು. ನೋಡಿ, ಇಲ್ಲಿ 1 ಇಂಚಿಗೊಂದು ಮಾರ್ಕ್ ಹಾಕ್ಕೊಂಡಿದ್ದೇನೆ, ಅಂದರೆ 3 ಇಂಚ್ 2 ಇಂಚಿದ್ದು ಹಾಕಿದೆ. ಇಲ್ಲಿ ಸ್ಟಿಚ್ ಹಾಕಲ್ಲ, ಇದಕ್ಕೆ ಜೋಡಿಸಿ ಹಾಕಬೇಕಾಗುತ್ತೆ. ಈ ಥರ ಹಿಡಿದು 2 ಇಂಚು ಹಿಡಿಬೇಕಂತ ಹೇಳಿದ್ರಲ್ಲ, ಹಾಗಾಗಿ ಫ್ರೆಂಡ್ಸ್ ನೋಡಿ, ಈಗ ಇದನ್ನು ರೆಡಿ ಮಾಡಿ ಕೊಡ್ತೀನಿ ಅವರಿಗೆ. ಬೇಕಂತೆ ನಾಳೆಗೆ ಏನೋ ಫಂಕ್ಷನ್ ಇದೆ ಅಂತೆ, ಹಾಗಾಗಿ ಫುಲ್ಲು ರೀಸ್ಟಿಚಿಂಗ್ ಇದೆ ಇದು ಲಂಗ ಎಲ್ಲ. ಈಗ ರೀಸ್ಟಿಚಿಂಗ್ ಮಾಡಿ ಕೊಡ್ಬೇಕು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಲಂಗಾನ ಹೊಲಿದಿದ್ದೀನಿ, ಕಾಣ್ತಿರ್ಬೋದು. ಇಲ್ಲಿ ಕೆಳಗಡೆ ನೋಡಿ ಮಾರ್ಕ್ ಏನು ಹಾಕಿದ್ನೆಲ್ಲ ಅದು ಮಾರ್ಕ್ ಕೂಡ ಕಾಣಿಸುತ್ತೆ ನಿಮಗೆ. ಇಲ್ಲಿ ನೋಡಿ, 2 ಇಂಚು ಹಿಡಿಬೇಕಂತ ಹೇಳಿದರು. ಈ ಥರ ಫೋಲ್ಡಿಂಗ್ ಮಾಡಿ ಹಿಡಿದಿದ್ದೀನಿ ನೋಡಿ ನಾನು. ಇಲ್ಲಿ ಬರುತ್ತೆ ಅದು ಫ್ರಿಲ್ ಮೇಲ್ಗಡೆ ಇಲ್ಲಿದೆ ನೋಡಿ ಸ್ಟಿಚಿಂಗು. ಇದೇ ಥರ ನಾನು ಲಂಗಗಳನ್ನು ಹೊಲಿತೇನೆ. ಇವು ರೆಡಿಮೇಡ್ ಲಂಗ ತಂದರೆ ದೊಡ್ಡ ಆದರೆ ಇದೇ ಥರ ಮಾಡ್ತೇನೆ ಫ್ರೆಂಡ್ಸ್. ಇದೊಂದು ಬ್ಲೌಸಿಗೆ ಮಾರ್ಕ್ ಹಾಕಿಟ್ಟೆ. ಈಗ ನೋಡಿ ಇಲ್ಲಿ ಕಾಣಿಸುತ್ತೆ ಮಾರ್ಕು, ಸ್ವಲ್ಪ ಕಾಣಿಸುತ್ತೆ. ಇದು ಯಾಕೆ ಗೊತ್ತಾ ಫ್ರೆಂಡ್ಸ, ಇದು ಈಗ ಡಿಸೈನಿಗೆ ಕೊಡಬೇಕು ಬ್ಲೌಸು, ಎಂಬ್ರಾಯ್ಡ್ ವರ್ಕಿಗೆ ಕೊಡಲಿಕ್ಕಿದೆ. ಈಗ ಅದು ಎಂಬ್ರಾಯ್ಡ್ ವರ್ಕಿಗೆ ಕೊಟ್ಟು ಈಗ ನಾನು ಸ್ವಲ್ಪ ನೋಡಿ ಮನೆಯೆಲ್ಲ, ಯಾಕಂದರೆ ವರ್ಕ್ ಇದನ್ನು ಪೇಪರ್ ಕಟ್ ಮಾಡಿ ಇದ್ರ ಮೇಲೆ ಮಾರ್ಕ್ ಹಾಕೋಬೇಕಾಗತ್ತೆ ಬ್ಲೌಸ್ ಮೇಲೆ. ಅದಕ್ಕಾಗಿ ಇಲ್ಲಿ ಪೇಪರ್ ಕಟ್ಟಿಂಗ್ ಮಾಡಿ ಹಾಕಿದೆ. ಹಿಡ್ಸುಡಿ ಕೂಡ ತಂದಿಟ್ಟಿದ್ದೇನೆ. ಕಸ ಗುಡಿಸ್ಬೇಕು, ಕಸ ಗುಡಿಸಿ ಬೇರೆ ಕೆಲಸ ಸ್ಟಾರ್ಟ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಮಂಡಕ್ಕಿ ದೋಸೆ ಮಾಡಲಿಕ್ಕೆ ನಾನು ಒಂದು 5 ಗಂಟೆಗಳ ಕಾಲ ಅಕ್ಕಿ ನೆನೆ ಇಟ್ಟಿದ್ದೀನಿ. ನೋಡಿ ಈಗ ನೆನೆದಿದೆ ಚೆನ್ನಾಗಿ ಅಕ್ಕಿ. ಈ ಬೌಲಿಂದ 2 ಬೌಲು ಅಕ್ಕಿ ತೊಗೊಂಡಿದ್ದೇನೆ. ನೋಡಿ ಅರ್ಧ ಬೌಲ್ಗಿಂತ ಒಂದು ಮುಕ್ಕಾಲು ಬೌಲು ಹಸಿ ತೆಂಗಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ. ಈ ಬೌಲಿಂದ 3 ಬೌಲು ಇಲ್ಲಿ ಮಂಡಕ್ಕಿನ ತೊಗೊಂಡಿದ್ದೀನಿ. ಈಗ ಇದನ್ನು ನೀರಕ್ಕಿ ಕ್ಲೀನ್ ಮಾಡಿ ತೊಳೆದು ತರ್ತೇನೆ ಫ್ರೆಂಡ್ಸ್ ನಾನು ಇದನ್ನೆಲ್ಲ ಚೆನ್ನಾಗಿ. ಈಗ ನೋಡಿ ಇಲ್ಲಿ ಮಂಡಕ್ಕಿನ ಎಲ್ಲ ತೊಳೆದು ಇಟ್ಟಿದ್ದೇನೆ ಫ್ರೆಂಡ್ಸ. ಯಾಕಂದರೆ ಇದರಲ್ಲಿ ಮಣ್ಣು ಜಾಸ್ತಿ ಇರೋದ್ರಿಂದ. ಈಗ ಇದನ್ನು 3 ನಾನು ರುಬ್ಕೋತೇನೆ. ಈಗ ನೋಡಿ ಇಲ್ಲಿ ಅಕ್ಕಿ ಸ್ವಲ್ಪ ನೋಡಿ ನೀರೆಲ್ಲ ಬಸಿದು ಅಕ್ಕಿ ಸ್ವಲ್ಪ ಹಾಕ್ತೇನೆ. ಇದು ಮಂಡಕ್ಕಿ ದೋಸೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುವಂಥ ಮಂಡಕ್ಕಿ ದೋಸೆ. ನೋಡಿ ಇಲ್ಲಿ ಕಾಯಿ ತುರಿ ಸ್ವಲ್ಪ ಇದೇ ಥರ ಸ್ವಲ್ಪ ಸ್ವಲ್ಪ ಎಲ್ಲವನ್ನು ನಾನು ಹಾಕಿ ರುಬ್ಬಿ ಇಟ್ಕೋತೇನೆ. ಈಗ ಚೆನ್ನಾಗಿ ಸ್ವಲ್ಪ ನೀರು ಹಾಕೋತೇನೆ ಇದಕ್ಕೆ. ಸ್ವಲ್ಪ ನೀರು ಹಾಕಿ ನಾವು ದೋಸೆ ಹಿಟ್ಟನ್ನು ಯಾವ ಹದಕ್ಕೆ ರುಬ್ತೀವಿ ನೋಡಿ ಹಾಗೆ ರುಬ್ಬಿದರೆ ಸಾಕು. ನೋಡಿ ಫ್ರೆಂಡ್ಸ, ಇಲ್ಲಿ ರುಬ್ಬಿರುವಂಥ ಮಿಶ್ರಣವನ್ನು ಎಲ್ಲ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೇನೆ. ಈಗ ಉಳಿದಿರೋಂಥದ್ದು ಕೂಡ ನಾನು ಇಲ್ಲಿ ಈಗ ಎಲ್ಲ ಈಗ ರುಬ್ಕೋತೇನೆ. ನೋಡಿ ಹಿಟ್ಟೆಲ್ಲ ರುಬ್ಬಿದ್ದೇನೆ. ಈಗ ಇದನ್ನು ಚೆನ್ನಾಗಿ ನಾನೀಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಎಲ್ಲವನ್ನು. ನೋಡಿ ಕರೆಕ್ಟಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ ಇದೇ ಥರ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಈಗ ನೋಡಿ ಈಗ ಎಲ್ಲ ಮಿಕ್ಸ್ ಆದಮೇಲೆ ನೋಡಿ ಇಷ್ಟು ಗಟ್ಟಿ ಇದೆ ಹಿಟ್ಟು ಇರಲಿ. ಈಗ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಸ್ಪೂನ್ ತೆಗಿತೇನೆ. ತೆಗೆದು ನೋಡಿ ಇಲ್ಲಿ ಈ ಥರ ಮುಚ್ಚಳ ಮುಚ್ಚಿ ನಾಳೆ ಬೆಳಗ್ಗೆವರೆಗೂ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ಈಗ ಸಾಯಂಕಾಲ ಆಗಿದೆ, ಬೆಳಗ್ಗೆವರೆಗೂ ಬಿಟ್ಬಿಡ್ತೇನೆ. ನಿನ್ನೆ ರಾತ್ರಿ ರುಬ್ಬಿಟ್ಟಿರುವಂಥ ದೋಸೆ ಹಿಟ್ಟು ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಎಲ್ಲ. ನೋಡಿ ಈಗ ಇದನ್ನೆಲ್ಲವನ್ನು ನಾವು ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ ಹಿಟ್ಟು ಯಾವ ಥರ ರೆಡಿಯಾಗಿದೆ ಫ್ರೆಂಡ್ಸ್. ಇದಕ್ಕೀಗ ನಾನು ಉಪ್ಪನ್ನು ಸೇರಿಸಿದ್ದಿಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊತೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು. ನೋಡಿ ಇಲ್ಲಿ ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಸಕ್ಕರೆ, ಸಕ್ಕರೆ ಆಪ್ಷನಲ್ಲು, ನಿಮಗೆ ಬೇಕಂದರೆ ಸೇರಿಸ್ಕೊಳ್ಳಿ, ಬೇಡಾದರೆ ಬಿಡಿ. ಕಲರ್ ಚೆನ್ನಾಗಿರತ್ತೆ ಅಂಥೇಳಿ ನಾನಿಲ್ಲಿ ಸಕ್ಕರೆ ಕೂಡ ಸೇರಿಸಿದ್ದೀನಿ.
ಈಗ ಹಂಚು ಕಾಯ್ಲಿಕ್ಕೆ ಇಡ್ತೇನೆ. ಬನ್ನಿ, ದೋಸೆ ಹಾಕಿ ತೋರಿಸ್ತೇನೆ ನಿಮಗೆ ಯಾವ ಥರ ಬರುತ್ತೆ ಮಂಡಕ್ಕಿ ದೋಸೆ ಅಂಥೇಳಿ. ನೋಡಿ, ಹಂಚು ಕೂಡ ಕಾದಿದೆ. ಈಗ ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ದೋಸೆ ಹಿಟ್ಟನ್ನು ಹಾಕ್ತೇನೆ. ನೋಡಿ, ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕ್ಕೋಬೋದು. ನೋಡಿ, ನಾನು ಇಷ್ಟೇ ಹಾಕ್ತೇನೆ. ಅದು ತೆಳುವಾಗಿ ಏನು ಹರಡಲ್ಲ. ನೋಡಿ, ಒಂದು ನಿಮಿಷದವರೆಗೂ ಸ್ವಲ್ಪ ನಾನಿಲ್ಲಿ ಮುಚ್ಚಳ ಮುಚ್ಚಿ ಬಿಡ್ತೇನೆ. ನೋಡಿ, ಒಂದು ನಿಮಿಷ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಂದಿದೆಯಲ್ಲ. ಈಗ ಇದಕ್ಕೆ ಎಣ್ಣೆ ಹಾಕ್ತೇನೆ ಸ್ವಲ್ಪ. ನೋಡಿ, ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಹಂಚಿಗೆ ಅದೇನು ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಅರ್ಧ ನಿಮಿಷ ಇದು ಚೆನ್ನಾಗಿ ಬೇಯಬೇಕು. ಎರಡು ಸೈಡು ಬೇಯಿಸ್ತೇನೆ ಅನ್ನೋರು ಬೇಯಿಸ್ಕೋಬೋದು. ನಾನಿಲ್ಲಿ ಒಂದೇ ಸೈಡು ನಿಮಗೆ ಬೇಯಿಸಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆಯಲ್ಲ, ಮಸ್ತಾಗಿ. ನೋಡಿ ನೋಡಿ, ಈಗ ತಕೊಂಡ್ಬಿಡ್ತೇನೆ. ಎರಡು ಸೈಡ್ ಬೇಕಂದ್ರೂ ನೀವು ಬೇಯಿಸ್ಕೋಬೋದು. ನೋಡಿ, ಹತ್ತಿಯಷ್ಟೇ ಮೃದುವಾಗಿ ಬಂದಿರುವಂಥ ಮಂಡಕ್ಕಿ ದೋಸೆ. ಫ್ರೆಂಡ್ಸ್, ಇದೇ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಮಂಡಕ್ಕಿ ದೋಸೆ ಹತ್ತಿಯಷ್ಟೇ ಮೃದುವಾಗಿ ಹೇಗೆ ಬಂದಿದ್ದಾವೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದ್ದಾವೆ. ನೋಡಿ, ಎರಡು ಸೈಡ್ ಬೇಕಾದ್ರೂ ನೀವು ಬೇಯಿಸ್ಕೋಬೋದು, ಒಂದೇ ಸೈಡ್ ಬೇಕಾದರೂ ಬೇಯಿಸ್ಕೊಬೋದು. ಸೂಪರಾಗಿದ್ದಾವೆ ನೋಡಿ, ಸ್ಮೂತಾಗಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ, ಈಗ ಸ್ವಲ್ಪ ಬಟ್ಟೆಗಳನ್ನು ಬೆಳಗ್ಗೆಯಿಂದ ಹೊಲಿದಿದ್ದೆ. ನಿಮಗೆ ಬೆಳಗ್ಗೆ <laughs> ಲಂಗ ಅಷ್ಟೇ ತೋರಿಸಿದೆ. ಮತ್ತು ಮಧ್ಯಾಹ್ನ ಮೇಲೆ ಅವು ಇವು ಬಟ್ಟೆಗಳು ಕೊಟ್ಟು ಕಳಿಸಿದ್ರು ಯಜಮಾನ್ರ ಕಡೆಯಲ್ಲಿ. ಮತ್ತೊಂದು ಕ್ಯಾರಿ ಬ್ಯಾಗ್ ಫುಲ್ಲಾಗಿದೆ. ಈಗ ಹೊಲದು ಕೊಟ್ಟು ಬರ್ತೇನೆ ಫ್ರೆಂಡ್ಸ, ಅವ್ರಿಗೆ ಕೊಟ್ಟು ಬರಬೇಕು. ಹಾಗೆ ಸ್ವಲ್ಪ ಪೇಟೆಗೆ ಹೋಗಿ ಮನೆಗೆ ಬೇಕಾಗಿರುವಂಥ ಸಾಮಾನು ಖಾಲಿಯಾಗಿತ್ತು, ತಂದಿರಲಿಲ್ಲ, ಸಾಮಾನು ತೊಗೊಂಡು ಬರ್ತೇನೆ ಈಗ ಹೋಗಿ. ನೋಡಿ, ಕ್ರಿಸ್ಮಸ್ದು ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಫ್ಲ್ಯಾಟ್ ಮುಂದೆಲ್ಲ ಕ್ರಿಸ್ಮಸ್ ನೋಡಿ, ಎಷ್ಟು ದೀಪ ಹೇಗೆ ಹಾಕಿದ್ದಾರೆ ಅಲ್ಲ. ಎಷ್ಟು ಟ್ರಾಫಿಕ್ ಇದೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರ್ಬೋದು. ನೋಡಿ ಟ್ರಾಫಿಕ್ ನೋಡಿ, ಎಷ್ಟೊಂದು ಟ್ರಾಫಿಕ್ ಇದೆ. ನಾಳೆ ಕ್ರಿಸ್ಮಸ್ ಇರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿದೆ ಅದರಲ್ಲೂ. ಫ್ರೆಂಡ್ಸ್ ನೋಡಿ, ನಮ್ಮ ಹೈವೇ ರೋಡ್ ಎಲ್ಲ ಅಗದು ಹಾಕಿ ನಮ್ಮ ಉಡುಪಿಗೆ ಹೋಗ್ಲಿಕ್ಕೆ ಎಷ್ಟು ಕಷ್ಟ ಆಗಿದೆ ಈಗ. ನೋಡಿ, ಇಲ್ಲಿ ಕಾಣ್ತಿರ್ಬೋದು, ಅಗದು ಹಾಕಿದೆಲ್ಲ ತಂದು ಇಲ್ಲಿ ಹಾಕ್ಯಾರ ನೋಡಿ.
ನೋಡಿ, ಇಲ್ಲೆಲ್ಲ ಹೇಗೆ ಹಾಕಿದ್ದಾರೆ. ಹೈವೇ ರೋಡ್ ಬಂದ್ ಮಾಡಿದ್ದಾರೆ, ಸರ್ವಿಸ್ ರೋಡ್ ಮಾತ್ರ ಓಪನ್ ಇಟ್ಟಿದ್ದಾರೆ. ಆಚೆದು ಈಚೆದು. ಎಷ್ಟು ಕಷ್ಟ ನೋಡಿ. ಉಡುಪಿಗೆ ಹೋಗ್ಲಿಕ್ಕೆ ಒಂದು ಗಂಟೆ ಬೇಕೇನ್ರಿ ಟೈಮ್ ಈಗ? ಹೋಗ್ಲಿಕ್ಕೆ ಒಂದು ಗಂಟೆ, ಬರ್ಲಿಕ್ಕೆ ಒಂದು ಗಂಟೆ. 10 ನಿಮಿಷದಲ್ಲಿ ಉಡುಪಿಯಲ್ಲಿ ಇರುವವ್ರು ನಾವು ಮುಂಚೆ. ನೋಡಿ ಇಲ್ಲಿ, ನೋಡಿ ಇಲ್ಲೆಲ್ಲ ಹೇಗೆ ಅಗದು ಹಾಕಿದ್ದಾರೆ ಡಾಮರು ಮನುಷ್ಯ. ಒಳ್ಳೆ ರೋಡ್ ಹಾಳು ಮಾಡಿಟ್ಟಿದ್ದಾರೆ ಫ್ರೆಂಡ್ಸ್.
ಮಾನ್ಯ ಸಿಗ್ಲಿ ನೋಡ.
ಹಾಂ, ನಿನ್ನೆ.
30, 130.
ನೋಡಿ ಯಾವ ಥರ ಇದೆ ರೋಡು. ನಮ್ಮದು ಬೈಪಾಸ್ ರೋಡ್ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಫಸ್ಟ್ ನೋಡಿ, ಇಲ್ಲಿ ಹಾಕಿದಾರೆ ನೋಡಿ, ಪಿಲ್ಲರ್ ಹಾಕಾಕ್ತಾರ, ರಾಡೆಲ್ಲ ನಿಂದ್ರಿಸ್ಯಾರ ನೋಡಿ. ಅಗದೆಲ್ಲ ಹೊಂಡ ಮಾಡಿ ಬ್ಯಾರಿಕೇಡ್ಗಳು ಹಾಕಿ ಇಲ್ಲಿಂದನೇ ಸ್ಟ್ರೇಟ್ ಹಾಕಿದ್ವಿ, ಈಗಿಲ್ಲ ನೋಡಿ. ಈಗ ಇಲ್ಲಿ ಟರ್ನ್ ಆಗಿ ಬಂದ್ವಿ ಫ್ರೆಂಡ್ಸ. ಮನೆಗೆ ಹೋದ್ಮೇಲೆ ಮತ್ತೆ ಫ್ರೆಂಡ್ಸ, ಕ್ರಿಸ್ಮಸ್ ಗಿಫ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಅಲ್ಲ ಶ್ರೇ? ನೋಡಿಲ್ಲಿ ಹೇಗೆ ಹೇಗೆ ಹೇಗೆ. ಅಯ್ಯೋ, ಸೊಳ್ಳೆ ಬರತ್ತಾರ ಒಳಗೆ, ಬಾಕ್ಲ ಹಾಕ್ರಿ. ನಾನು ಇವ್ರು ಬರಂಟ್ಲೆ ಫ್ರೆಂಡ್ಸ ತಕೊಂಡ್ ಕೂತ್ ನೋಡಿ. ಇದರಲ್ಲಿ ಇಂದ ನೋಡೋಣ, ಇಲ್ಲಿ ಇಂದ. ಓಹೋ, ಹಣ್ಣು ನೋಡಿ. ಓಹೋ, ಅಮ್ಮ ಹಣ್ಣು ಸಹ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಕಿತ್ತಳೆ, ಮೋಸಂಬಿ, ಫುಲ್ಲು ಬಾಳೆಹಣ್ಣು ಇದೆ. ಹಾಗೆ ನೋಡಿ ಇಲ್ಲಿ, ಓ, ಕ್ರಿಸ್ಮಸ್ ಹಬ್ಬದ ಗಿಫ್ಟ್ ನೋಡಿ ಇಷ್ಟು. ನೋಡಿ ಫ್ರೆಂಡ್ಸ್, ಹಾಂ, ಕೇಕು ನೋಡಿ, ಕೇಕು. ಏನು ಮಾಡಲಿ? ಏ, ಜೋರ್ಲೆ ಹೇಳು. ನೋಡಿ ಫ್ರೆಂಡ್ಸ್, ಕೇಕ ಅಲ್ಲಿ ಕೊಡ್ಬೇಕಂತ ಒಳಗೆ ಪಾಸ್ ಮಾಡ್ಬೇಕಂತೆ. ನೋಡಿ, ಕರ್ಚಿಕಾಯಿ, ಇದು ಖಾರದ ಶಂಕರಪಳೆ, ಇದು ಕೋಡ್ಬಳೆ, ಹಾಂ, rose cookies, sweet rose cookies. ಹಾಗೆ ಇದು ಏನು ಗೊತ್ತಿಲ್ಲ, ತಂಬಿಟ್ಟು ಅನ್ಕೋತೀನಿ, ಗೊತ್ತಿಲ್ಲ ನನಗೂ. ಹಾಗೆ ಚಕ್ಕುಲಿ, ಇನ್ನು ಏನೇನು ಅದಾವೆ ಫ್ರೆಂಡ್ಸ್ ಇಲ್ಲಿ ಇದಾವೆ ನೋಡಿ, ಇಲ್ಲಿ ಕಾಣಿಸ್ತಾವೆ. ಇವೇನೋ ಗುಂಡನದಾವು, ಗೊತ್ತಾಗ್ತಾ ಇಲ್ಲ ನನಗೆ. ಮತ್ತು ಇವು ಸೇವ್ ಚಕ್ಕುಲಿ ಇದಾವೆ. ಇದು ನೋಡಿ, ನನಗೆ ತುಂಬ ಇಷ್ಟವಾದದ್ದು. ವಾವ್, ಸೂಪರ್. ನೋಡಿ ಫ್ರೆಂಡ್ಸ್, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಇವನು ಸ್ವೀಟ್ ಇವು. ನೋಡಿ, ದೂರ ಹಿಡಿದ್ರೆ ಕಾಣಿಸ್ತವೆ ಫ್ರೆಂಡ್ಸ್. ತುಂಬ ಇಷ್ಟ ನೋಡಿ. ನಮಗೆ ಕ್ರಿಸ್ಮಸ್ದು ಗಿಫ್ಟ್ ಬಂದಿದೆ, ಅಮ್ಮ ಕೊಟ್ಟು ಕಳಿಸಿದ್ದಾರೆ. ಹ್ಯಾಪಿ ಕ್ರಿಸ್ಮಸ್ ಅಮ್ಮ, ನಿಮಗೂ ಕೂಡ.
ವಾವ್ ಶ್ರೇಯಾ, ಕೇಕು ನೋಡಿ, ಕ್ರಿಸ್ಮಸ್ ಕೇಕ್ ತಗೋಬಾ. ಎಲ್ಲ ತೆಗೆದಿರ್ತೀನಿ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ. ನೋಡಿ, ಪೇಟೆಯಿಂದ ಬಂದೀವಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಸೋಪ್ ಅಲ್ಲಿ ಇರಲಿಲ್ಲ, ಶ್ರೇಯಂದು ತರಕಾರಿ ಸ್ವಲ್ಪ ತೊಗೊಂಬನ್ನಿ. ನೋಡಿ, ಕಿರಾಣಿ ಸಂತೆ ಫ್ರೆಂಡ್ಸ್. ಒಗಿಬಿಡ್ರಿ ಹಂಗ್ರಿ. ಇದು ಸೀರೆ ಮ್ಯಾಚಿಂಗ್ ಬ್ಲೌಸ್ ತೊಗೊಂಡೆ ಒಂದು. ಎತ್ತು ಶ್ರೇಯ, ಅದನ್ನ ಚೀಲ ನಾನು. ಹ್ಞೂ, ಎತ್ತು ಹಗರತ್ತಿ. ಈ ಕಡೆ ಇಡು. ಹಾಂ, ಸಾವಕಾಶ ಇಡು. ಹಾಂ, ಸರಿ, ತಗೋ ಅಷ್ಟು ತೊಗೊಂಬ ಅಷ್ಟು. ತ.
ವಾಚ್ ಬಿದ್ದಿತ್ತದ.
ಫ್ರೆಂಡ್ಸ್ ನೋಡಿ, ಸಕ್ಕರೆ ಇಲ್ಲಿ ಇಟ್ಟುಬಿಡ್ತೀನಿ ಈಗ. ಹಾಂ ಫ್ರೆಂಡ್ಸ್, ಇದು ವಾಚ ನನಗೆ ತುಂಬಾ ದೊಡ್ಡದಾಗ್ತಾ ಇತ್ತು, ಅದಕ್ಕಾಗಿ ಸ್ವಲ್ಪ ತೆಗೆಸ್ಕೊಂಡು ಬಂದೆ ನೋಡಿ. ಈಗ ಕರೆಕ್ಟ್ ತೆಗೆದುಕೊಟ್ಟಿದ್ದಾರೆ. ಒಂದು ಮೂರು ಜಾಸ್ತಿ ಆಯಿತು, ತೆಗೆದಿದ್ದಾರೆ ನೋಡಿ. ಉದ್ದ ಆಗಿತ್ತು ಇದು, ಲೆಂತಿ ದೊಡ್ಡದಿತ್ತು, ಈ ಥರ ಆಗ್ತಿರ್ಲಿಲ್ಲ, ಕೈ ಮೇಲೆ ಬೀಳ್ತಾಯಿತ್ತು. ಅದಕ್ಕಾಗಿ ಈಗ ನೋಡ್ತೀನಿ ಫ್ರೆಂಡ್ಸ್, ಈಗ ತೆಗಿತೇನೋ ಇಲ್ಲ ನಾಳೆ ತೆಗಿತೇನೋ ಗೊತ್ತಿಲ್ಲ. ಸಾಮಾನು ಇದ್ರಾಗಿಂದು ತೆಗೆದಿಡ್ತೇನೆ. ತರಕಾರಿ ಮಾತ್ರ ಈಗ ಕ್ಲೀನ್ ಮಾಡ್ತೀನಿ. ಇಲ್ಲಿ ಕೊತ್ತಂಬರಿ, ಹರವೆ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಮೂರು ತೊಗೊಂಡಿದ್ದೇನೆ. ಮೂರು ಸೊಪ್ಪು ತೊಗೊಂಡಿದ್ದೇನೆ ಫ್ರೆಂಡ್ಸ್. ಅಡುಗೆ ಮಾಡ್ತೀನಿ ಈಗ ಏನಾದರೂ ಸ್ವಲ್ಪ, ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ, ಈಗ ಸಾಮಾನು ತೊಗೊಂಡೆ, ಖಾಲಿಗಿತ್ತು, ಏನೂ ಇರಲಿಲ್ಲ ಫ್ರೆಂಡ್ಸ. ಗರಂ ಮಸಾಲೆ ನೋಡಿ, ಫ್ರೈಡ್ ರೈಸ್ ಪೌಡ್ರ್ ಕೊಡಂದರೆ, ಮಸಾಲೆ ಕೊಡಂದರೆ ಇವರು ನೂಡಲ್ಸ್ ಕೊಟ್ಟಿದ್ದಾರೆ. ಶ್ರೇಯಮ್ಮ ಬೈತಾ ಇದ್ದಾಳೆ ಈಗ. ಇಲ್ಲಿ ಬರ್ದಿರೋದು ಫ್ರೈಡ್ ರೈಸ್ ಅಂತ ಬರ್ದಿ ನೋಡಿ ಫ್ರೆಂಡ್ಸ್, ಬರ್ದಿರೋದು ಇಲ್ಲಿದೆ ಕಾಣಿಸುತ್ತೆ. ಏನಂದರೆ ಇಲ್ಲಿದೆ ನೋಡಿ, 123 ಫ್ರೈಡ್ ರೈಸ್ ಮಸಾಲ ಅಂತೇಳಿ. ನಿಲ್ತ್ಕೋತಾ ಇಲ್ಲ ಅದು ಕೂಡ. ಇಲ್ಲಿದೆ ನೋಡಿ, 123 ಫ್ರೈಡ್ ರೈಸ್ ಮಸಾಲೆ ಅಂತೇಳಿ. ಆದ್ರೂ ಅವರು ಆ ಥರ ಕೊಟ್ಟಾರೆ ನೋಡಿ, ನೂಡಲ್ಸ್ ಕೊಟ್ಟಿದ್ದಾರೆ. ಇದೇನು ನೂಡಲ್ಸಿಗೆ ನಾವು ಮಸಾಲೆ ಅದು ಏನು ಹಾಕಲ್ಲ ಫ್ರೆಂಡ್ಸ್, ನ್ಯಾಚುರಲಾಗಿ ಮಾಡ್ತೀನಿ. ಇಲ್ಲಿದೆ ನೂಡಲ್ಸ್ ಫ್ರೆಂಡ್ಸ. ಒಂದು ಸತಿ ಮ್ಯಾಗಿ ನೂಡಲ್ಸ್, ಇದು ರಾಗಿ ನೂಡಲ್ಸ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನಾನು ಫ್ರೈಡ್ ರೈಸ್ ಅಂತೇಳಿ 4 ಬರೆದಿದ್ವಿ ನೋಡಿ, 4 ಕೊಟ್ಟಿದ್ದಾರೆ. ಇದು ನೂಡಲ್ಸ್ ಜೊತೆ ಫ್ರೈಡ್ ರೈಸ್ ಇಲ್ಲ. ಇದು 20 ರೂಪಾಯಿ ಪ್ಯಾಕೆಟ್ ಅಂತೆ. ಸುಮ್ಮನೆ ನಾನು 10 ರೂಪಾಯಿದು ಬರೆದಿದ್ದೀನಿ.
ಹಾಗೆ ಅವಲಕ್ಕಿ ಕೂಡ ಇರಲಿಲ್ಲ. ಬೆಳ್ಳುಳ್ಳಿ ನೋಡಿ, ಒಂದು 100 ಗ್ರಾಮ್ ತೊಗೊಂಡಿದ್ದು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದಾವೆ ಫ್ರೆಂಡ್ಸ್. ಬೆಳ್ಳುಳ್ಳಿ ಇಲ್ಲದೆ ನಾವು ಅಡುಗೆನೇ ಮಾಡಲ್ಲ. ಬೆಳ್ಳುಳ್ಳಿ, ಈರುಳ್ಳಿ ಎರಡೂ ಬೇಕು. ಈರುಳ್ಳಿ 50 ರೂಪಾಯಿ ಕೆಜಿ ಅಂತೆ, ಚೆನ್ನಾಗಿತ್ತು, ತೊಗೊಂಡೆ ಫ್ರೆಂಡ್ಸ ಒಂದು 2 ಕೆಜಿ ಅಷ್ಟು. ಬಾದಾಮಿ ಮಿಕ್ಸ್ ಇರಲಿಲ್ಲ, ಖಾಲಿಯಾಗಿತ್ತು. ನಾವು ಅಂದರೆ ಅಡುಗೆಗೆ ಮಾತ್ರ ಯೂಸ್ ಮಾಡ್ತೀನಿ, ಏನು ಯಾರೋ ಹಾಲಿಗೆ ಅದು ಹಾಕೊಂಡು ಮಿಕ್ಸ್ ಮಾಡಲ್ಲ, ಕುಡಿಯಲ್ಲ. ಹಾಗಾಗಿ ಬಟಾಣಿ, ಹುರಿಗಡಲೆ. ಇಲ್ಲಿ ಅದು ನೋಡಿ, ಬಿರಿಯಾನಿ ಮಸಾಲೆ ಇದೆ, ಹೌದಲ್ಲ ತಂಗಿ? ಬಿರಿಯಾನಿ ಮಸಾಲ. ಫ್ರೆಂಡ್ಸ, ನಾವು ಚಿಕನ್ ಅದೇನು ತಿನ್ನಲ್ಲ. ಏನೋ ಅನ್ನ ಅದು ಮಾಡಿದರೆ, ಇದು ವೆಜ್ ಬಿರಿಯಾನಿ ಅದು ಮಾಡಿದರೆ ಅಂತೇಳಿ ಬಿರಿಯಾನಿ ಮಸಾಲೆ ತಂದಾರು. ನಾವೇನು ಚಿಕನ್ ಅದು ತಿನ್ನೋದಿಲ್ಲ. ಎಗ್ ಕೂಡ ಇಲ್ಲ. ಎಗ್ ಅವಳೊಬ್ಬಳೇ ತಿಂತಾಳೆ, ತಿನ್ನಲ್ಲ ಯಾರು. ಹಾಗಾಗಿ ಇಲ್ಲಿ ಮ್ಯಾಗಿ ಕೂಡ ತಂದಿದ್ದೀವಿ. ಮೈದಾ ಹಿಟ್ಟು, ಕಡಲೆಬೇಳೆ, ಉಪ್ಪಿರಲಿಲ್ಲ. ಹಾಗೆ ಒಂದು 2 ಕೆಜಿ ಸಕ್ಕರೆ ಕೂಡ ತಗೊಂಡೆ. ಸಕ್ಕರೆ ರೆಸಿಪಿ ಮಾಡತ್ತಂದು ತುಂಬ ಹೋಗ್ತಾಯಿದೆ ಫ್ರೆಂಡ್ಸ್, ಬೈತಾಯಿದ್ದಾರೆ. ಒಂದು 2 ಕೆಜಿ ಸಕ್ಕರೆ, ಮೈದಾ, ಕಡಲೆ ಹಿಟ್ಟು, ಬೆಲ್ಲ, ಶೇಂಗಾ ಒಂದಿಷ್ಟು ತೊಗೊಂಬಂದಿದೆ. ಇಷ್ಟಕ್ಕೆ ಎಷ್ಟಾಗಿದೆ ಬಿಲ್ಲು ಅದನ್ನು ಕೂಡ ತೋರಿಸ್ತೀನಿ. ಯಾವುದನ್ನು ನಿಮ್ಮ ಹತ್ರ ನಾವು ಮುಚ್ಚಿಡೋದಿಲ್ಲ. ನೋಡಿ, 1901 ರೂಪಾಯಿ ಆಗಿದೆ. ಇಷ್ಟೇ ಇಲ್ಲೇ ಇದೆ ನೋಡಿ ನಿಮ್ಮ ಮುಂದೆ, ಏನೂ ಇಲ್ಲ, ಇಲ್ಲಿದೆ. ಇಲ್ಲಿ ಸೋಪ್ ಒಂದಿಷ್ಟಿದೆ. ಇದು ನಾಳೆಗೆ ಸೋಪು. ನಾಳೆ ಎಲ್ಲಿಗೆ ಹೋಗ್ತೇನೆ ಅಂಥೇಳಿ ಹೇಳ್ತೀನಿ ನಿಮಗೆ, ನಾಳೆ ವಿಡಿಯೋದಲ್ಲಿ ಬರುತ್ತೆ. ಇದೊಂದಿಷ್ಟು ಅವರದ್ದು, ಇದು 100 ರೂಪಾಯಿ ಬೇರೆಯವ್ರದ್ದಿದೆ, ಸಾಲಿಗೆ ಕೊಡಬೇಕಿದೆ ಇದು ಬೇರೆಯವ್ರಿಗೆ. ಹೇಳ್ತೇನೆ ನಿಮಗೆ ಯಾಕೆ ಅಂಥೇಳಿ. ನೋಡಿ, ಇದಿಷ್ಟು, ಇಷ್ಟು ಸಾಮಾನಿಗೆ ಇಷ್ಟಾಗಿದೆ. ಅಯ್ಯಪ್ಪ, ಇದು ತರಕಾರಿ ಅದೆಲ್ಲ ಬೇರೆ ಫ್ರೆಂಡ್ಸ್, ಅದು 100 ರೂಪಾಯಿ ತರಕಾರಿ ಇದೆ, ಅದು ಬೇರೆ. ಇನ್ನೊಂದು ಏನೋ ತರಿಸಿದ್ಲೆಲ್ಲ ಬೇರೆ. ಹಾಂ, ಇದು ಈ ಸೋಪು ಇದು ಬೇರೆಯೇ ಹಣ ಕೊಟ್ಟು ತೊಗೊಂಡದ್ದು ಮೆಡಿಕಲಲ್ಲಿ. ಹಾಗೆ ಇದೊಂದು ಬಾಟಲ್ ನೋಡಿ, ಸ್ಪ್ರೇ ಬಾಟಲ್, ನಮ್ಮ ಮೇಡಮ್ ಅವ್ರಿಗೆ ಬೇಕಂತೆ. ಯಾಕಮ್ಮ ಇದು ಸ್ಪ್ರೇ ಬಾಟಲು? ಹೌದಾ, ಸರಿ, ಆಕೆಗೆ ಬೇಕಂತೆ, ಗೊತ್ತಿಲ್ಲ ಫ್ರೆಂಡ್ಸ ಯಾಕೆ ಅಂಥೇಳಿ. ಸ್ಪ್ರೇ ಬಾಟಲ್ ಇದೆ, 30 ರೂಪಾಯಿ ಅಂತೆ ಫ್ರೆಂಡ್ಸ. ಇಷ್ಟಿಗೆ ತರಕಾರಿ. ಇನ್ನೂ ನಾನೇನೂ ಅಡುಗೆ ಮಾಡಿಲ್ಲ. ಎಲ್ಲರೂ ಹಸು ಇಲ್ಲ ಹಸು ಇಲ್ಲ ಅಂತ ಇದ್ದಾರೆ. ಲಾಸ್ಟ್ ಮೂಮೆಂಟಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಈಗ ಮಾತ್ರ ಅಡುಗೆ ಮಾಡ್ತಾಯಿಲ್ಲ. ಈಗ ನಾನು ಅದು ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊತೀನಿ, ಮತ್ತೆ ಸಿಗ್ತೀನಿ.